Kundapura ಬಾಯ್ ಬುಡುಕು ಗೊತ್ತಾದ
ಕುಂದಾಪುರ.
ಕೊಚ್ಚಕ್ಕಿ ಕೂಳಿರ್ಲಿ, ಹೊಳಿ ಮೀನಿನ ಸಾರಾಯ್ಲಿ, ತೆಸಾರಿ ಪೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ. ಕೊಚ್ಚಕ್ಕಿ ಕೂಳಿರ್ಲಿ, ಹೊಳಿ ಮೀನಿನ ಸಾರಾಯ್ಲಿ, ತೆಸಾರಿ ಪೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ. ಹಮ್ಲಾಪು ನಮ್ಗೆ ನಮ್ಮೂರ ಭಾಷೆ, ಒಲಿಬಾಲಂಕು ಕಂಡ ನಮ್ಮಪ್ಪಿ ಆಸಿ. ಹಮ್ಲಾಪು ನಮ್ಗೆ ನಮ್ಮೂರ ಭಾಷೆ, ಒಲಿಬಾಲಂಕು ಕಂಡ ನಮ್ಮಪ್ಪಿ ಆಸಿ. ಹೂವೆ
ಸುಗೂಡಂಗೆ ದುರುಗುಟ್ಟು ಬ್ರಹ್ಮಲಿಂಗ, ಹೂವಲ್ಲು ನೆಗಿಯ ಮಾದೇವಿ ಮಂದಾರ್ತಿ,
ಬಂದಂಗಿನ್ನ
ಗಂಗೆ ತನುವಿನ ತಂಪು, ಕೊನಿ ಅಣ್ಣ ಸಿಂಗಾರೋ ಎಳಸಿದ್ರೆ ಕಂಪು. ಕಂಬ್ಳ ಕ್ವಾಣ ಪಂಜುರ್ಲಿ ಕ್ವಾಲ ಮಾದೇವಿ ಕೊಡುವ ಬೆಟ್ಟಿನ ಆಟ,
ಆನೆಗುಡ್ಡೆ ಗಣಪತಿ ತಟ್ಟಿನ ಸೇವೆ, ಪಾದಂಗೆ ಬಪ್ಪ ಮನೆದೇವರ ಕೆಂಡ, ಹೂವೆ ಸುಗೂಡಂಗೆ ದುರ್ಗುಟ್ಟು ಬ್ರಹ್ಮಲಿಂಗ, ಹೂವಲ್ಲು ನೆಗೆಯ ಮಾದೇವಿ ಮಂದಾರ್ತಿ, ಬಣದಂಗಿ ನಾಗಂಗೆ ತನುವಿನ ತಂಪು, ಕೊನೆಯಣ್ಣ ಸಿಂಗಾರ ಎಳ್ಸಿದ್ರೆ ತಂಪು.
ಕುಂದಾಪುರ.